ಬಸವಣ್ಣ ಅವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂಬುದಾಗಿ ರಾಜ್ಯ ಸಚಿವ ಸಂಪುಟವು ನಿರ್ಧಾರ ಮಾಡಿರುವುದು ಶ್ಲಾಘನೀಯವಾದುದು ಎಂದು ತಾಲೂಕು ಮಲೆನಾಡು ವೀರಶೈವ ಸಮಾಜ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತದೆ ಎಂದು ದಿವಾನ್ ದೇವರಾಜು ಹೇಳಿದರು. ರಾಜ್ಯ ಸಚಿವ ಸಂಪುಟದ ಸಭೆಯಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ವಚನಕಾರರು ಮೊದಲ ಪ್ರಜಾಪ್ರಭುತ್ವ ಪರಿಕಲ್ಪನೆಯ ಅನುಭವ ಮಂಟಪದ ರೂವಾರಿಗಳಾದ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿ ಘೋಷಣೆ ಮಾಡಿದ್ದು ಮತ್ತು ಶಿವಮೊಗ್ಗದ ಫ್ರೀಡಂ ಪಾರ್ಕಿಗೆ ಅಲ್ಲಮಪ್ರಭು ಹೆಸರು ನಾಮಕರಣ, ಕಿತ್ತೂರು ಚೆನ್ನಮ್ಮ ತಾಲೂಕು ಘೋಷಣೆ ಮಾಡುವ ನಿರ್ಣಯ ಕೈಗೊಂಡಿರುವುದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನ sakleshpura ತಾಲೂಕು ಮಲೆನಾಡು ವೀರಶೈವ ಲಿಂಗಾಯತ ಸಂಘದ ಅಧ್ಯಕ್ಷರಾದ ದಿವಾನ್ ದೇವರಾಜ್ ಅವರು ತಿಳಿಸಿದರು. ಶುಕ್ರವಾರ sakleshpura ದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 21ರಂದು ಶಿವೈಕ್ಯ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ 5ನೇ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ತಾಲೂಕಿನ ಸಾರ್ವಜನಿಕರು ಮತ್ತು ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮಾಧ್ಯಮ ಮೂಲಕ ವಿನಂತಿಸಿದರು.
ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ನಿನ್ನೆ ತೀರ್ಮಾನ ಆಗಿದೆ. ತುಂಬಾ ಸಂತೋಷದ ವಿಚಾರ. ಇದನ್ನ ನಮ್ಮ ಮಲೆನಾಡು ವೀರಶೈವ ಸಮಾಜ sakleshpura ದಿಂದ ತುಂಬಾ ಹೃದಯಪೂರ್ವಕವಾಗಿ ಈ ವಿಚಾರವನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಇದಕ್ಕಿಂತ ಕಳೆದ 24ನೇ ತಾರೀಕು ದಾವಣಗೆರೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ನಡೆದಂತ ಬೇಡಿಕೆಗಳಲ್ಲಿ ಇದು ಒಂದು ನಮ್ಮ ಬೇಡಿಕೆ ಆಗಿತ್ತು. ಸಾಂಸ್ಕೃತಿಕ ರಾಯಭಾರಿಯನ್ನ ಬಸವಣ್ಣವ್ರನ್ನ ಮಾಡಬೇಕು ಅಂತ ಹೇಳಿ ಅದನ್ನ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಮಾಡಿದ್ದಾರೆ. ಮತ್ತೆ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ಸರ್ಕಾರಿ ಆಫೀಸಿನಲ್ಲಿ ಬಸವಣ್ಣನವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿಸಬೇಕು ಅಂತ ಹೇಳಿ ಮಾಡಿದ್ರು. ಅದು ಒಂದು ಸ್ವಾಗತವಾದಂಥ ವಿಚಾರ. ಈ ಸಾರಿ ಸಾಂಸ್ಕೃತಿಕ ರಾಯಭಾರಿಯನ್ನು ಮಾಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿಯನ್ನ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಈಗ ಬಸವಣ್ಣವ್ರನ್ನ ಮಾಡಿದ್ದಾರೆ. ಇದು ಒಂದು ಸ್ವಾಗತದ ವಿಚಾರ. ಅದೇ ರೀತಿ ಅಲ್ಲಮ ಪ್ರಭು ಅವರ ಬಗ್ಗೆಯನ್ನು ಸಹ ಶಿವಮೊಗ್ಗದಲ್ಲಿ ಒಂದು ವಿಶೇಷವಾದ ಒಂದು ಗಾರ್ಡನ್ ಅವರ ಹೆಸರು ಇಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಮತ್ತೆ ಕಿತ್ತೂರು ಚೆನ್ನಮ್ಮನ ನಾವೆಲ್ಲರೂ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಿತ್ತೂರು ಚೆನ್ನಮ್ಮನವರು ನಮ್ಮ ಸ್ವತಂತ್ರ ಹೋರಾಡಿದಂತ ಮಹಿಳೆಯನ್ನು ಸಹ ಅದಕ್ಕೆ ಕಿತ್ತೂರು ಚೆನ್ನಮ್ಮ ಅಂತಲೇ ಒಂದು ತಾಲೂಕನ್ನು ಘೋಷಣೆ ಮಾಡಬೇಕು ಅಂತ ಮಾಡಿದ್ದಾರೆ. ಅದನ್ನು ನಾವು ಈ ಸಂದರ್ಭದಲ್ಲಿ ತುಂಬಾ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೀವಿ. ನಾವು ಇದನ್ನ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ನಮ್ಮ ಇವತ್ತಿನ ಕರ್ನಾಟಕ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳ್ತೇವೆ.
ಕಾರ್ಯದರ್ಶಿ ಧರ್ಮಣ್ಣ ಮಾತನಾಡಿ, ಬಸವಣ್ಣ ಅವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ಕ್ಯಾಬಿನೆಟ್ ಘೋಷಣೆ ಮಾಡಿದ ನಂತರ ಉದ್ಘಾಟನೆಗೆ ಸಿದ್ಧವಾಗಿರುವ sakleshpura ದ ಅಶ್ವಾರೂಢ ಬಸವಣ್ಣನವರ ಪ್ರತಿಮೆ ಮೊದಲನೆಯದಾಗಿರುತ್ತದೆ ಎಂದರು. ಸಾಮಾಜಿಕ ಕಾರ್ಯಕರ್ತ ಹಾಗೂ ಕೆಪಿಸಿಸಿ ಸದಸ್ಯರಾದ ಎಡೆಹಳ್ಳಿ ಆರ್ ಮಂಜುನಾಥ್ ಮಾತನಾಡಿ, ಬಸವಣ್ಣ ಅವರ ಭಾವಚಿತ್ರ ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಹಾಕುವಂತೆ 2017ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಆದೇಶಿಸಿತ್ತು. ಇಂದು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ್ದಾರೆ.
ಇದು ತುಂಬಾ ಸಂತೋಷಕರವಾದ ವಿಚಾರ. sakleshpura ದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ವಿಶ್ವಜ್ಯೋತಿ ಬಸವಣ್ಣನವರ ಪ್ರತಿಮೆಯನ್ನ ಮಾರ್ಚ್ 13ರಂದು ಅಥವಾ 14ರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಮೂಲಕ ಲೋಕಾರ್ಪಣೆ ಮಾಡಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಎಂಬಿ ಪಾಟೀಲ್, ಭೀಮಣ್ಣ ಖಂಡ್ರೆ ಸೇರಿದಂತೆ ಮುಂತಾದ ನಾಯಕರುಗಳನ್ನು ಆಹ್ವಾನಿಸಲಾಗುವುದು ಎಂದು ಹೇಳಿದರು.
ಏನು ಬಸವಣ್ಣನವರ ಏನು ಪ್ರಜಾಪ್ರಭುತ್ವದ ಪರಿಕಲ್ಪನೆ ಮತ್ತೆ ಏನು ಅನುಭವ ಮಂಟಪ ಅಂತಕ್ಕಂಥ ಪಾರ್ಲಿಮೆಂಟ್ನ ಪರಿಕಲ್ಪನೆಯನ್ನ ಇಡೀ ದೇಶದಲ್ಲಿ ಬಸವಣ್ಣನವರ ವಚನದ ಆಧಾರದ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಇದಕ್ಕೆ ಜಗತ್ತಿಗೆ ಕೊಟ್ಟಂತ ಒಂದು ಸಂದೇಶ ಮತ್ತೆ ಒಂದು ಇತಿಹಾಸ ಕೂಡ ಆಗಿದೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಪ್ರತಿ ಸಾರಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ, ಅಂದ್ರೆ 2017ನೇ ಇಸ್ವಿನಲ್ಲಿ ಸಿದ್ದರಾಮಯ್ಯನವರು ಏನು ನಮ್ಮ ನಂಜನಗೂಡಿನ ಒಂದು ಕಾರ್ಯಕ್ರಮದಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಬಸವಣ್ಣನವರ ಭಾವಚಿತ್ರವನ್ನ ಹಾಕಬೇಕು ಅಂತಕ್ಕಂಥ ಒಂದು ನಿಲುವನ್ನ ಸರ್ಕಾರ ಕೈಗೊಂಡು ಬಸವಣ್ಣನವರ ವಿಚಾರಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ 2017ರಲ್ಲಿ ಮಾಡಿತ್ತು. 2024ರಲ್ಲಿ ಇವತ್ತು ಸಿದ್ದರಾಮಯ್ಯನವರು ಮತ್ತೆ ಸಿದ್ದರಾಮಯ್ಯನವರ ಸಚಿವ ಸಂಪುಟದವರು ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಸಾಂಸ್ಕೃತಿಕ ನಾಯಕ ಅಂತ ಅಂದ್ರೆ ಈ ದೇಶದಲ್ಲಿ 6 ಶತಮಾನಗಳಿಗೆ ಒಬ್ಬೊಬ್ರು ಯುಗ ಪುರುಷರು ಹುಟ್ಟೋಗಿದ್ದಾರೆ. 6ನೇ ಶತಮಾನದಲ್ಲಿ ಬುದ್ಧ, 12ನೇ ಶತಮಾನದಲ್ಲಿ ಬಸವಣ್ಣ, 18ನೇ ಶತಮಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಹೆಸರು ಮತ್ತೆ ಇವರ ಮುಖಚರ್ಯೆ ಬದಲಿರ್ಬೋದು, ಆದ್ರೆ ಇವರ ಎಲ್ಲ ಒಂದು ಕಲ್ಪನೆಗಳು ಕೂಡ ಒಂದೇ ಆಗಿತ್ತು, ಒಂದೇ ನಾಣ್ಯದ ಮುಖಗಳಾಗಿತ್ತು. ಇಂಥ ಒಂದು ಬಸವಣ್ಣನವರನ್ನ ಅಂದ್ರೆ ಜಗತ್ತಿನಲ್ಲಿ ಒಂದು ಬಸವಣ್ಣನವರ ವಚನಗಳು ಅಂದ್ರೆ ಇವತ್ತು ಎಲ್ಲಾ ಭಾಷೆಗಳಿಗೂ ಕೂಡ ವಚನಗಳು ಭಾಷಾಂತರಗೊಳ್ತಾ ಇರ್ತಕ್ಕಂಥದ್ದು.
ಪತ್ರಿಕಾಗೋಷ್ಠಿಯಲ್ಲಿ ಯುವ ವೇದಿಕೆ ಅಧ್ಯಕ್ಷ ಶಶಿಕುಮಾರ್, ಶಿರಗಳಹಳ್ಳಿ ಸೋಮೇಶ್, ಶಂಭುಲಿಂಗಪ್ಪ, ಜಯಣ್ಣ ಮೊದಲಾದವರು ಉಪಸ್ಥಿತರಿದ್ದರು.